ನ್ಯಾಯ ಪಂಚಾಯ್ತಿಗೆ ಹಾಕ್ತೀನಿ, ನ್ಯಾಯ ಪಂಚಾಯ್ತಿ ಮಾಡಿಸ್ತೀನಿ. ನಿನ್ನ ಹೆಂಡ್ತಿ ಆಗ್ಲಲ್ಲ ಯಾಕೋ ನನ್ನ ಹೆಂಡ್ತಿನ ಹಿಡ್ಕೊಂಡು ಒಯ್ಯೋದು? ನೀನು ಸದ್ರದಾರ ಅಂತಲೇನೆ. ಯಾಕಲೆ ಒಡವೆ ಒತ್ಕೋಬೇಕು, ಒಡವೆ ಯಾಕೆ ಒತ್ಕೋಬೇಕು ಅಂತ?
ನೀರಪ್ಪ, ನಮಗೂ ಅದೇ ಬೇಕಾಗಿರೋದು. ಆಕಪ್ಪ, ಒಳ್ಳೆ ಕೆಲಸ ಮಾಡ್ತಾ ಇದೀನಿ, ನ್ಯಾಯ ಪಂಚಾಯತಿಗೆ ಹಾಕ್ತೀನಿ, ಎಲ್ಲರನ್ನೂ ಊರಾಗ ದೊಡ್ಡರ್ನ ಕರೆಸ್ತೀನಿ ಅಂತೆಲ್ಲ ಕರ್ಸು. ನಮಗೂ ಅದೇ ಬೇಕಾಗಿರೋದು, ನಮಗೂ ಅದೇ ಕಣಪ್ಪ ಬೇಕಾಗಿರೋದು. ಕರ್ಸು, ಎಲ್ಲರನ್ನ ಕರೆಸಿ ನಾವು ಹೇಳ್ತೀವಿ, ನೀವು ಒಡವೆ ತಗೊಂಡಿದ್ರಂತ ನಾವು ಹೇಳ್ತೀವಿ, ನೀವು ತಗೊಂಡಿಲ್ಲ ಅಂತ ಹೇಳ್ರಿ, ನೋಡೋಣ ಅದು ಏನಾಗುತ್ತೆ ಅಂತೇಳಿ. ಅವ್ರು ನಮ್ಮನ್ನು ಉಗುಳ್ತಾರ, ನಿಮ್ಮನ್ನು ಉಗುಳ್ತಾರ, ನೋಡೋಣ ನೋಡೋಣ ಹೇಳು. ಹ್ಞೂ ಹೋಗು, ನಾವೆಲ್ಲ ಕಂಡೈತಿ, ನಮಗೂ ಎಲ್ಲ ಗೊತ್ತೈತಿ. ಓ ನೀನು ಅಗ್ಲನ ಯಾಕೆ ಇಟ್ಕೊಂಡು ಹೋಗ್ಬೇಕು? ನೋಡಿ, ನಾವು ಕೇಳ್ತೀವಿ, ಯಾಕೆ ಇಟ್ಕೊಂಡು ಹೋಗ್ಬೇಕು ನಮ್ಮನ್ನ ಅಗ್ಲನ ಅಂತ. ಏನು ತಗೊಂಡು ಒಯ್ಯಕ್ಕೆ ಬತ್ತೀಯಲ್ಲ, ನಾವು ಕೈ ಮಾಡಿರಿ, ನಾವು ಹಂಗೆ ಕೈ ಮಾಡಕ್ಕೆ ಹೋಗಲ್ಲ ಗೊತ್ತೇ ಯಾರ ಮೇಲೂ. ಏನು ನೀನು ನನ್ನ ದೊಡ್ಡದಾಗಿ ನಡೀತೈತೆ ಅಂತ ಹೇಳಿ ಕೈ ಮಾಡಕ್ಕೆ ಬತ್ತೀಯಲ್ಲ, ಗೊತ್ತಾಗಲ್ವೇ?
ಇವನೊಬ್ಬ ಇವನು ಕಟ್ರ ಮಟ್ರ ನಂಗಿದ್ದ. ಇವಾಗ ಒಂದಿಟ್ಟು ಹೆಂಡ್ತಿ ಬಂದಿರೋದಕ್ಕೆ ಹಿಡಿಯೋಕ್ಕಾಗ್ತಾ ಇಲ್ಲ ಇವನಿಗೆ. ನಾನು ಇಲ್ದಿದ್ರೆ ಇವನಿಗೇನೇನು ಗೊತ್ತಾಗ್ತಿರ್ಲಿಲ್ಲ. ಈ ಹುಟ್ಟು ಕಟ್ರ ನನ್ನ ಮಗ, ತಿಕ್ಲ ನನ್ನ ಮಗ, ತಿಕ್ಲ ತಿಕ್ಲ ಇದ್ದಂಗಿದ್ದ. ಇಂಥವ್ನಿಗೆ ಇವತ್ತು ಇಷ್ಟೊಂದು ಪವರ್ ಬಂದುಬಿಟ್ಟೈತಿ. ಏನು ನಿನ್ನ ಹೆಂಡ್ತಿ ಬಂದೈತೆ ಅಂತ, ಬಂದಿದ್ದಾಳೆ ಅಂತ ಹೇಳಿ ಇಷ್ಟೊಂದು ಪವರ್ ಬಂದೈತೇನೋ ನಿನಗೆ ಇಷ್ಟೊಂದು? ಹಾಂ ಲೇ, ಇಲ್ಲಿ ನೋಡಿಲ್ಲ, ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರ್ಬೇಕು ನೀನು. ನನ್ನ ನಡೆಸ್ಬೇಡ. ನಿನಗೇನು ತಿಳಿತಿರ್ಲಿಲ್ಲ. ನಾನು ಇರೋದಕ್ಕೇನೆ ನಿನ್ನ ಜೀವನ ಇಲ್ಗಾನ ಬಂದೈತೆ. ನಾನು ಇರೋದಕ್ಕೆ ನಿನಗೆ ಕೂಳಾಕಿದ್ದೀನಿ, ನಾನು ಇರತ್ತಿಗೆ ನೋಡ್ಕೊಂಡಿದ್ದೀನಿ ನಿನ್ನ. ನಾನು ಇರತ್ತೆ ನನ್ನ ಮನ್ಯಾಗ ನನ್ನ ಹೆಂಡ್ತಿ ಉಂಬಕ್ಕಿಕ್ಕವಳೆ, ನೋಡ್ಕೊಂಡವಳೆ, ನಾವು ಸಾಕಿರೋ ನಾಯಿ ನೀನು. ಓಪರ್ ನನ್ನ ಮಗನೇ ಸೇವಂತಿ, ನೀನು ಹಿಂದಕ್ಕೆ ನಿಂತ್ಕ ಸೇವಂತಿ, ಹಿಂದಕ್ಕೆ ನಿಂತ್ಕ, ನೀನು ಬರಬೇಡ ಮುಂದಕ್ಕೆ. ಏಯ್, ಏನೋ ನಾಯಿ ಅಂತ ಕೇಳ್ತೀಯನಲೇ? ನಾನು ಮಾಡಿರೋದಕ್ಕೆ ನೀನು ತಿಂದಿರೋದು ಕಣೆ ಲೋಪರ್. ನಾನು ಮಾಡಿದ್ದೀನಿ, ನಾನು ಮಾಡಿರೋದಕ್ಕೆ ನೀನು ತಿಂದಿರೋದು. ಕಚಡ ನನ್ನ ಮಗನೇ, ನೀನು ಏನೋ ಮಾಡಿ ದಬಾಕಿದೀಯಾ? ಏನು ಮಾಡಿದೀಯಾ? ನಾನು ಹೊಲ್ದಾಗ ಮಾಡಿರೋದಕ್ಕೆ, ನಾನು ದುಡ್ದಿರೋದಕ್ಕೆ ಇವತ್ತು ನಮ್ಮ ಮನೆ ನಡೆದಿರೋದು. ಓ, ನಾನು ಎಮ್ಮೆ ಕಾತ್ಕೊಂಬಂದು ಎಮ್ಮೆ ಮಾರಿ ದುಡ್ಡು ಕೊಟ್ಟು ನಮ್ಮ ಅಪ್ಪನ ಕೈಲೆಲ್ಲ ಮನೆಯಾಗೆಲ್ಲ ತಂದಾಕಿರೋದು ನನ್ನಿಂದ ನಮ್ಮ ಮನೆ ನಡೆದಿರೋದಿಲ್ಲೇ. ನಾನು ದುಡ್ಡು ದುಡ್ಡು ತಂದು ಕೊಡ್ತಿದ್ದೆ ನಿನಗೆ. ದುಡ್ಡು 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 ತಂದು ಕೊಡ್ತಿರೋದ್ರಿಂದ ಮಾತ್ರ ನಿಂತಾಗೆ ದುಡ್ಡು ಇದ್ದಿದ್ದು. ನನ್ನ ತಗಳದ್ದು ಎಷ್ಟೋ ಕಿತ್ಕೊಂಡು ಮೋಸ ಮಾಡಿದಿರ ಮನೆ ಆಳ್ರ. ಇನ್ನೂ ಎಷ್ಟೊಂದು ದುಡ್ಡು ಮೋಸ ಮಾಡಿದಿರ. ಲೆಕ್ಕಕ್ಕಿಲ್ದಂಗೆ ದುಡ್ಡು ಕೊಟ್ಟಿದ್ದೀನಿ ತಂದು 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 ಎಲ್ಲ ಹಾಳು ಮಾಡಿ ಬೆಂಕಿ ಇಕ್ಕಿದ್ರಲ್ಲೋ ಪರ್ ನನ್ನ ಮಕ್ಕಳ. ನಾನು ಸಾಕಿರೋ ನಾಯಿ ಅಂತೀಯ ನೀನು ಕಣಲೇ, ನಾನು ಸಾಕಿರೋ ನಾಯಿ ನೀನು, ನೀನು ನಾಯಿ. ಕೈ ಮಾಡ್ತೀಯನಲ್ಲೇ, ನಾನು ಬಿಡಲ್ಲ, ಪಂಚಾಯ್ತಿಗೆ ಹಾಕ್ತೀನಿ. ಹಾಕು ಹಾಕು, ಪಂಚಾಯ್ತಿಗೆ ಹಾಕು, ಹಾಕಲೇ ಹಾಕು, ಪಂಚಾಯ್ತಿಗೆ ಹಾಕಲೇ, ನನಗೂ ಅದೇ ಬೇಕಾಗಿರೋದು, ಹಾಕು.
ಯಾಕೆ ಹೇಳಿ ಸುಮ್ಕಿರಪ್ಪ, ನಾವು ಕಾದಿದ್ದೀವಲ್ಲ. ಸುಮ್ಮನೆ ಯಾಕೆ ಅವ್ರು ನಾವು ತಾಂಡಿಲ್ಲ ಅಂತಾರೆ, ಅವ್ರು ತಾಂಡಿದಾರೆ ಅಂತ ನಾವು ಹೇಳ್ತೀವಿ, ನಾವು ಪ್ರೂಫ್ ಮಾಡ್ತೀವಿ ಅವ್ರು ತಾಂಡಿದಾರೆ ಅಂತ.
ಈ ಯಾಕಜ್ಜ ಸೀನಜ್ಜ, ಈ ಯಾಕೆ ಈ ಇವರಿಬ್ಬರಲ್ಲಿ ಹಿಂಗೆ ಒಯ್ದಾಡ್ತಾ ಇದ್ದಾರೆ ಗಿರಿಧರ್ನು ಕೆಂಪರಾಯ? ನೋಡಪ್ಪ, ಯಾಕೋ ಸುಮ್ಮನೆ ಸುಮ್ಮನೆ ಉಪ್ಪುಗಲ್ಲ ಹುಳಿಗಲ್ಲ ಹೊಲ್ಕಲ್ಲ ಮನ್ಗಲ್ಲ ಯಾಕೋ ಒಯ್ದಾಡ್ತಾವ ಇವು? ಹ್ಞೂ ಅಲ್ಲ, ಸುಮ್ಮನೇನೆ.
ಪಂಡಣಯ್ಯ, ನಾವು ಯಾಕೆ ಸುಮ್ಮ ಸುಮ್ಮನೆ ಒಯ್ದಾಡೋಣ? ಹಾಂ, ಇಲ್ಲಿ ನೋಡಿಲಿ, ನನ್ನ ಹೆಂಡ್ತಿ ಒಡವೆನ ತಾಣ ನಮ್ಮ ಅಪ್ಪ ನಮ್ಮ ಮನೆಯಾಗ ಇಕ್ಕೊಂಡು ನೋಡ್ಕೊಂತೀವಿ ನಾವು. ನಮ್ಮ ಅಮ್ಮನೇ ಇತ್ತು, ನಮ್ಮ ಅಮ್ಮನೂ ನಮ್ಗೆ ಹಂಗೆ ಮೋಸ ಮಾಡೋತು. ನಮ್ಮ ಅಪ್ಪಯ್ಯ ಬಿಡು, ನಮ್ಮ ಅಪ್ಪಯ್ಯ ಆದರೂ ಇರಲಿ, ನಮ್ಮ ಅಪ್ಪಯ್ಯ ಒಳ್ಳೇದು, ನಮ್ಮ ಅಮ್ಮ ಅಂತ ಅಂದಿಟ್ಟು ಅಂತ ಸಿಡುಕು ಬುದ್ಧಿ, ನಮ್ಮ ಅಮ್ಮ ಅಂತ ಒಳ್ಳೆ ಬುದ್ಧಿ ಇಲ್ಲ ಅಂತ ಹೇಳಿ ನಾನು ಬಿಡು, ನಮ್ಮ ಅಪ್ಪ ಆದರೂ ಇರುತ್ತೆ, ಇವಳು ನಮ್ಮ ಮಾಮನ ಒಳ್ಳೇದು ಬಿಡು, ಇರ್ಲೇಳು. ಇಬ್ರೂ ಅಲ್ಲಿಗೆ ಅಂದರೆ ಹೆಂಗೆ? ನಾವೊಬ್ರು ನೋಡ್ಕೊಂಬ, ಅವರೊಬ್ರು ನೋಡ್ಕೊಂಬ್ಲಿ, ಚೆನ್ನಾಗಿರೋಣ ಅಂತ ಹೇಳಿ ಇವಳುನು ಅನುಸರಿಸ್ಕೊಂಡು ಬಿಡು ನಮ್ಮ ಮಾಮ ಒಳ್ಳೇದು, ನಮ್ಮ ಮಾಮ ಒಳ್ಳೇದು ಅಂದ್ಕೊಂಡಿದ್ರೆ ಇವಳು ಕಿವೆ ಕಿಕ್ಕೆಮ್ಮವಲ್ಲ ಇಕ್ಕೊಂಡ್ರದ ತಾಂಡು ಇವಳಿಗೆ ಕೊಡಕ್ಕೆ ಬಂದು ತಂದೈತೆ ನಮ್ಮ ಅಪ್ಪಯ್ಯ. ಕೊಟ್ಟು ಇಸ್ಕೊಂಡು ಇವಳೆಲ್ಲ ಉಂಗುರ ಮಾಡ್ಸೋಕೆ ಹಾಕಿ ಬಂದಿದ್ದಾಳೆ. ಎಷ್ಟು ಮಟ್ಟಿಗೆ ಇರಬೇಡ ನೋಡು, ಲೆಕ್ಕ ಹಾಕ್ರಿ ನೀವೇನೆ, ಎಷ್ಟು ಇರಬೇಡ ಇವ್ರಿಗೆ ಅಂತ ಹೇಳಿ. ಹಾಂ, ಅದು ಅವ್ರ ಅಣ್ಣ ಇರು ಬೂಸ್ರಿ ಅಂತ ಹೇಳಿ ಸೀಮಂತ ಮಾಡ್ತೀವಿ 5 ತಿಂಗಳಾಗೆ ಅಂತ ಹೇಳಿ ಲಕ್ಷ್ಮಿ ವಾಲೆ ಕೊಡಿಸಿದ್ರು. ಲಕ್ಷ್ಮಿ ವಾಲೆ ಕೊಡಿಸಿದ್ಕೆ ಅವಳು ತೆಗೆದು ಬೀರ್ನಾಗ ಇಕ್ಕವಳೆ, ಸರಿಯಾಗಿ ಇಕ್ಕಿಲ್ಲ. ನಾವಪ್ಪೆ ಬಟ್ಟೆ ತಮಕ್ ಹೋಯ್ತೀನಿ ನೀರು ಒಯ್ಕೊಂಬಕ್ಕೆ ನೋಡಿ ತಾಣ ಕೊಟ್ಟಿರೋದು. ಈ ಇವಳು ಸೊಸೆ ಅಲ್ವಂತೆ, ಇವಳಾದ್ರೆ ಸೊಸೆ ಅಂತೆ. ಹಾಂ, ನಮ್ಮಪ್ಪ ಹಿಂಗೆ ಬೇರೆ ಬಿಂಗ ಮಾಡ್ಬೇಕೇನೋ ಪಂಡಣಯ್ಯ? ಹಾಂ, ನಾನು ಬೆಳೆದಿರೋ ರಾಗಿ ತೀರಾ ಕೊಟ್ಟರು ಕೊಡಲಿ ಒಂದು ಸೀಲ ರಾಗಿ ಅತ್ತ ಬೆಳೆದೈದ್ನ ತಿಂದ್ರು ತಿನ್ಲಿ ಒಟ್ಟಿಗೆ ಅನ್ಬೋದತ್ತ, ಇಂಥ ಮಾಡ್ತಾರೆ. ಹಾಂ, ಬೇಕಾದರೆ ನಂತ ಕೇಳಿ ತಗೊಂಡೋಗ್ಲಿ, ಇನ್ನು ನಾನು ಏನು ಬೇಕಾದ್ರೂ ಕೊಡೋಕೆ ಸಿದ್ಧ. ಹಾಂ, ಆದರೆ ಇವ್ರು ಮಾಡಿರೋ ಅನ್ಯಾಯಕ್ಕೆ ನನಗೆ ಇವ್ರಿಗೆ ಯಾತ್ಯಾತ ಕೊಡಬಾರ್ದಮ್ಮಂಗಾಗುತ್ತೆ. ಬರೋ ಭಿಕ್ಷುಕರು ಬರ್ತಾರಲ್ಲ ಅಂತಾರೆ ಒಂದು ಸೀಲ ರಾಗಿ ಅಳ್ಕೊಡ್ತೀನಿ ತಗೊಂಡೋಗ್ರಿ ಅಂತ. ಆದರೆ ಇವ್ರು ಮಾಡಿರೋ ಅನ್ಯಾಯಕ್ಕೆ, ಇವ್ರು ಮಾಡಿರೋ ದ್ರೋಹಕ್ಕೆ ನಾನು ಯಾತ್ಯಾತ ಕೊಡಬಾರ್ದು ಅನ್ನಿಸ್ಬಿಟ್ಟೈತಿ. ಯಾತ್ಯಾತ ಕೊಡಬಾರ್ದು ಅನ್ನಿಸ್ತೈತಿ. ಥೋ ಹೋಗು. ಅಲ್ಲ, ನಾನು ಏನು ಅಂದ್ಕೊಂಡಿದ್ದೆ ಇಲ್ಲಿ ನೋಡಿಲಿ, ನಾನು ಯಾವತ್ತೂ ನಾನು ಯಾರಿಗೇನು ಮೋಸ ಮಾಡಿಲ್ಲ. ನಂದಿನ್ನು ಜನ ತಿಂದಾರೆ ಯಾವತ್ತೂ ನಾನೇನು ಯಾರ್ದೇನು ಬಾಸಕ್ಕೆಂಡು ತಿಂದಿಲ್ಲ ಪಂಡಣೆ. ಪಂಚಾಯ್ತಿಗೆ ಹಾಕ್ತಾನಂತೆ, ನ್ಯಾಯ ಪಂಚಾಯ್ತಿ ಮಾಡ್ತಾನಂತೆ, ಮಾಡಲಿ. ಅದೇನು ಮಾಡ್ತಾನೆ ಮಾಡಲಿ ನೋಡೋಣ.
ಸುಮ್ಮನೆ ಬಗೆಹರ್ಕೊಳ್ರಪ್ಪ, ಯಾರನ್ನ ಕುಂಡ್ರಿಸ್ಕೊಂಡು ಬಗೆಹರ್ಕೊಂಬತ್ತಲ್ಲಿ ಬಿಡು, ಒಯ್ಬೇಡ ಬಿಡ ಕೆಂಪ್ರಾಯ, ಒಯ್ಬೇಡ ಸುಮ್ಕಿರ.
ಪಂಚಾಯ್ತಿಗೆ ಹಾಕ್ತೀನಿ ಬಿಡಲ್ಲ, ನಾಲ್ಯಾರನ್ನ ಕುಂಡ್ರಿಸಿ ಮಾತಾಡಿಸ್ತೀನಿ. ನಾಲ್ಯಾರನ್ನ ಕರೆಸ್ತೀನಿ, ನಾಲ್ಯಾರನ್ನ ಕರೆಸೇ ಮಾತಾಡೋದು ಸೊಂಟ ಹೇಳಿದ್ದು. ನಡಿ ಸೇವಂತಿ ಕರೆಸ್ತಾನಂತೆ, ನ್ಯಾಯ ಪಂಚಾಯ್ತಿ ಮಾಡಿಸ್ತಾನಂತೆ, ನಡಿ ಯಾವ ಮಾತಾಡೋಕ್ಕಾವತ್ತು, ನಾವು ಇವ ಮಾತಾಡಬಾರ್ದು, ನೋಡಿ ಯಾವ ಮಾತಾಡೋದು, ನಡಿ ನ್ಯಾಯ ಪಂಚಾಯ್ತಿ ಮಾಡ್ತಾನಂತ ಊರಾಗೆಲ್ಲ. ನಾವಿಲ್ಲಾಂದ್ರೆ ಕಂಪ್ಲೇಂಟ್ ಕೊಡ್ತೀವಿ ಅಷ್ಟೇನಿ. ಕಂಪ್ಲೇಂಟ್ ಕೊಡ್ತೀವಿ ನಾವು.
ಏನೋ ಮಾಡುವಂತ ಹೋಗಪ್ಪ, ಸುಮ್ಮನೆ ಯಾಕೆ ಸುಮ್ಮನೆ ಕಾಣದಲ್ಲೇ ಮಾಡ್ದಲ್ಲೇ ಒಬ್ರು ನಿಷ್ಠುರ ಮಾಡಬಾರ್ದು ಕಣೋ. ಹ್ಞೂ, ನಿಮ್ಮಂಗಲ್ಲಪ್ಪ ನಾವು ಅವಾಗ.
ಅಯ್ಯೋ ಮಾಮ ಸುಮ್ಮನಿರು, ನೀನು ದೊಡ್ಡನಾಗಿ ನೀನು ಇಂಥ ಕೆಲಸ ಮಾಡಿದ್ಯಲ್ಲ, ನಿಂತಾಗೆ ಅಂತ ಬುದ್ಧಿ ಇರಬೇಡ. ಹ್ಞೂ, ನ್ಯಾಯ ಪಂಚಾಯತ್ಗೆ ಹಾಕಿ ದೊಡ್ಡರ್ನ ಕುಂಡ್ರುಸು, ನನ್ನ ಉಗುಳ್ತಾರ ನಿನ್ನ ಉಗುಳ್ತಾರ ನೋಡೋಣ. ದೊಡ್ಡನಾಗಿ ನೀನೇ ಬುದ್ಧಿವಾದ ಹೇಳನಾಗಿ ನೀನು ಯಾಕೆ ಹಿಂಗೆ ಮಾಡಿದೆ ಅಂತ ಹೇಳಿ ನಾನು ಕೇಳ್ತೀನಿ. ನಮ್ಮ ಮಾಮನೆ ತಾಂಡೋಗಿ ಕೊಡ್ಬೋದಾ ನಾನು ಒಡವೆನಾ? ಅವಳಿಗೆ ತಾಂಡೋಗಿ ಕೊಡ್ಬೋದಾ? ಅವಳಾದರೆ ಸೊಸೆ ಅಂತೆ, ನಾನಾದರೆ ಸೊಸೆ ಅಲ್ವಂತೆ ಅಂತ ನಾನು ಕೇಳ್ತೀನಿ ಅದ್ರಲ್ಲಿ. ನನ್ನ ಮೂರು ಮದುವೆ ಆಗಿರ್ಬೋದು, ನಾನು ನೀಯತ್ತಾಗಿದ್ದೀನಿ, ಎದೆ ತಟ್ಕೊಂಡು ಹೇಳ್ತೀನಿ, ನಾನು ನೀಯತ್ತಾಗಿದ್ದೀನಿ ಇವತ್ತು.
ನಡಿ ಸೇವಂತಿ, ಸುಮ್ಮನೆ ಯಾಕೆ ಮಾತು, ಪಂಚಾಯ್ತಿಗೆ ಹಾಕ್ತಾರಂತೆ, ಪಂಚಾಯ್ತಿಗೆ ಹಾಕಿದ ಮೇಲೆ ಮಾತಾಡೋಣ ನಡಿ ಸುಮ್ಮನೆ.
ಕುಕ್ಕೊಂಡು ಬಾಗಿ ಹಿಡ್ಕೊಳ್ರಿ. ಗುದ್ದಾಡಿದ್ರೆ ಆಗಲ್ಲ. ಕುಕ್ಕೊಂಡು ಒಬ್ರಿಗೊಬ್ರು ಮಾತಾಡ್ಕೊಂಡು ಏನೋ ಎತ್ತ ಅಂತ ನೋಡಿ ಬಗೆಹರ್ಕೊಂಡು ಮಾತಾಡ್ಕೇಳ್ರಿ ಅಷ್ಟೇನು. ಸುಮ್ಮನೆ ಜಗಳ ಮಾಡ್ಕೊಂಡ್ರೆ ಯಾವುದೂ ಆಗಲ್ಲ.
ಗೊತ್ತಾಯ್ತು ಹೋಗಿ ಪಣ್ಣಣೆ, ನಾನು ಏನು ಮಾಡ್ಬೇಕು ನನ್ನ ಮಗುಗೆ ಅಂತ.
ಅವಳೇನೇ ಏನು ಮಾಡ್ಕೊಂಡವಳೆ, ಏನೋ ಫೋನ್ನಾಗ ಏನೋ ಮಾಡ್ಕೊಂಡಿರ್ಬೇಕು.
ಏ ಯಾತು ಮಾಡ್ಕೊಂಡಿಲ್ಲ ಹೇಳು. ಹ್ಞೂ, ಫೋನಿಲ್ಲ ಯಾತಿಲ್ಲಿ ಬರೇ ಕೈಯಾಗಿದ್ರಲ್ಲ. ಫೋನ್ ನೋಡಲಿಲ್ಲ, ಆತ ನೋಡಲಿಲ್ಲ, ಫೋನ್ ತಂದಿಲ್ಲ ಅವರು. ವಾಲ್ ತಗೊಂಡ್ರೆ ಫೋನ್ ತರಲ್ಲ, ಅಲ್ಲೇ ಚಾರ್ಜಿಗೆ ಬರ್ತಾರೆ, ಫೋನೇನು ತಂದಿಲ್ಲ. ಇವಾಗ ಲಕ್ಷ್ಮೀ ವಾಲೇನ ಇವಾಗ ನೀನು ಹಾಕಿ ಬಂದಿದ್ಯಲ್ಲೇ, ಇದ್ದಿದ್ರೆ ಚೆನ್ನಾಗಿರೋವಮ್ಮ, ಏನೋ ಮಾಡೋದಾಗಿತ್ತು.
ಹ್ಞೂ ಮತ್ತೆ ಸುಮ್ಮನಿರು, ನಾನೆಲ್ಲ ಅಲ್ಲಿ ಕಾಲು ಹಾಕ್ತೀನಲ್ಲ ಅವಾಗ ಅವ್ರನ್ನ ಹೇಳ್ತೀನಿ, ಕರ್ಕೊಬತ್ತೀನಿ ನಾನು ಎಲ್ಲ ಅವ್ರನ್ನ. ಸರಿ, ಎಬ್ಬ ಇವಾಗ ಅವ್ರೇ ತಿರ್ಕೊಂಡು ಹಂಗೆ ಮಾಡ್ತೀನಿ ಸುಮ್ಕಿರು. ಹ್ಞೂ, ನಿನ್ನ ತಲೆ ಕೆಡಿಸ್ಕೊಬೇಡ.
ಅಲ್ಲ, ಹೆಂಗೆ ಮಾತಾಡ್ತಾರೆ ಮಾಮ, ಹಾಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಹೆಂಗೆ ಬೈತಾರೆ, ಎಷ್ಟೋ ಬೈಸ್ಕೊಂತಾರೆ, ಎಷ್ಟೋ ಮಾಡ್ತಾರೆ ಅಂತೇಳಿ ಹಿಂಗಲ್ಲ. ಹೆಂಗೆ ಆಡ್ತಾರೆ ನೋಡಿ ಹಂಗೇನೆ. ಅಯ್ಯೋ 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 ಅಯ್ಯೋ, ಅಲ್ಲ ಒಯ್ಯೋದೇ ತಗೋ ಅಂದ್ರೆ ಕೇಳ್ತೀನಿ ನಾನು, ಯಾಕೆ ಆಗ್ಲಲ್ಲ ನಮ್ಗೆ ಒಯ್ಯೋದು ಅಂತ ಹೇಳಿ ಕೇಳ್ತೀನಿ. ಆಗ್ಲಲ್ಲ ಒದ್ರೆ ಚೆನ್ನಾಗಿರಲ್ಲ, ಅವ್ರಿಗೆ ಒದ್ರೆ ಹಂಗೆ ಒದ್ದಿಸ್ಕೊಂತಾರ, ನಾನು ಬಿಡು ಹೋಗ್ಲಿ ಅಂತ ಅನುಸರಿಸಿದ್ದೀನಿ.
ಒಂದೊಳ್ಳೆ ಐಡಿಯಾ ಕೊಡ್ತೀನಿ ನಂಗೆ ಮೇಡಮ್ಮ, ಸುಮ್ಮನೆ. ಅಷ್ಟೇನೆ. ಇವಾಗ ನಾನು ಹೇಳ್ದಂಗೆ ಮಾಡು ನೀನು ಸುಮ್ಮನೆ, ಸರಿನೇ? ನಾನು ಹೇಳ್ಕೊಡ್ತೀನಿ, ಹಂಗೆ ಮಾಡೋದು ಕಲಿ ನೀನು.
ಸರಿ ಆಯ್ತು ಹೇಳು ಮಾಮ, ಅದೇನು ಹೇಳು.
ಮಾಡಿರೋ ಐಡಿಯಾ ಯಾರಿಗೂ ಗೊತ್ತಾಗಬಾರ್ದು. ತಿರ್ಗಾ ತಿರ್ಕೊಂಡು ಅವ್ರನ್ನೇ ಉಗುಳ್ಬೇಕು, ಹಂಗೆ ಮಾಡಬೇಕು ಅಂತ ಐಡಿಯಾ ಮಾಡ್ಬೇಕಣಮ್ಮ.
ನಮ್ಮಪ್ಪಗೆ ಭಾಳ ಐಡಿಯಾ ಸುನಂದ, ನಿನಗೆ ಗೊತ್ತಿಲ್ಲ. ಏನಿಲ್ಲ, ಹೆಂಗೆ ಬೇಕಾದ್ರೂ ರಿವರ್ಸು ಗೇರ್ ಹಾಕ್ಬಿಡುತ್ತೆ ನಮ್ಮ ಅಪ್ಪ ಹೆಂಗೆ. ಮೊದಲು ನಾಟಕ ಆಡಕ್ಕೆ ಹೋಗೋದು ನಮ್ಮಪ್ಪ. ನಾಟಕ ಆಡಿ ಚೆನ್ನಾಗಿ ಎಲ್ಲನ ಎಂತೆಂಥ ಪಾತ್ರಗಳು ಮಾಡೋದು. ನಮ್ಮ ಅಪ್ಪಗೆ ಭಾಳ ಚೆನ್ನಾಗಿ ಐಡಿಯಾ ಐತಿ, ಯಾವ್ಯಾವ ಪಾತ್ರ ಯಾವಾಗ ಆಡಬೇಕು, ಯಾವ್ಯಾವ ಪಾತ್ರ ಹೆಂಗೆ ಬದಲಾಯಿಸ್ಬೇಕು, ಹೆಂಗಿರ್ಬೇಕು ಅಂತ ನಮ್ಮ ಅಪ್ಪಗೆ ಭಾಳ ಚೆನ್ನಾಗಿ ಗೊತ್ತೈತೆ. ಸರಿ ಆಯ್ತು ಬಿಡಪ್ಪ ಈಗಳಪ್ಪ, ನೀನು ಹೇಳ್ದಂಗೆ ಕೇಳ್ತೀನಿ. ಅಷ್ಟೇ, ಅದೇನಾಗುತ್ತೆ ಆಗಲಿ ನೋಡೋಣ.
ಮತ್ತೆ ಅವರು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಅಂತಾರೆ, ನ್ಯಾಯ ಪಂಚಾಯತ್ಗೆ ಹಾಕಿ ಅದೇನು ಬಗೆಹರಿಸ್ಕೊಂಡು ಆಮೇಲೆ ಅವ್ರು ಕೊಡ್ಲಿ ಬೇಕಾದ್ರೆ. ಏನು ಪೊಲೀಸ್ ಅಂದಟ್ಕೆ ಯಾರೇನು ಹೆದ್ರಿಕೆಮಲ್ಲ ಇವಾಗೇನು ಪೊಲೀಸ್ನವ್ರು ಏನು ಮಸ್ತಾಗಿರ್ತಾರೆ ಎಲ್ಲೋದ್ರು. ನನಗೂ ಮಸ್ತಾಗಿ ಪರಿಚಯ ಇದ್ದಾರೆ ಪೊಲೀಸ್ನವ್ರು. ಈಗ ನಾನು ಇವಾಗ ಫೋನ್ ಮಾಡಿದ್ರು ಬರ್ತಾರೆ. ಹಂಗೆ ನಾನು ಎಲ್ಲ ಪೊಲೀಸ್ನವ್ರನ್ನ ಕಂಡಿದ್ದೀನಿ, ಎಲ್ಲ ನಾನು ಎಂತೆಂಥ ರಾಜಕೀಯ ವ್ಯಕ್ತಿಗಳನ್ನೆಲ್ಲ ಕಂಡಿದ್ದೀನಿ ಎಲ್ಲ. ನಾನು ಈಗ ಒಂದು ಫೋನ್ ಮಾಡಿದ್ರೆ ಸಾಕು, ನಾನು ಏನಂತ ತಿಳ್ಕೊಬಿಟ್ಟವ್ರು ಅವ್ರು. ಅದೇನು ಬೇಕಾದ್ರೂ ಮಾಡಬಲ್ಲೆ ನಾನು.
ಸರಿ ಆಯ್ತು ಹೇಳು ಮಾಮ, ನೀನು ಹೇಳ್ದಂಗೆ ಮಾಡ್ತೀನಿ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ನೀನು ಹೇಳ್ದಂಗೆ ಮಾಡ್ತೀನಿ ನಾನು ಸುಮ್ಮನೆ, ನಾನು ಯಾವ ತಲೆ ಕೆಡ್ಸಮಲ್ಲ, ನೀನು ಹೇಳ್ದಂಗೆ ಒಂದು ಮಾಡಿ ಸುಮ್ಮನೆ ಆಗ್ತೀನಿ.
ಸರಿ ಆಯ್ತು ಕಣಮ್ಮ, ಆಯ್ತು ಹೇಳು, ನಾನು ಹೇಳ್ದಂಗೆ ಮಾಡು, ಚೆನ್ನಾಗಿರ್ತಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮಾಮ ಏನೋ ಒಂದು ಒಳ್ಳೆ ಐಡಿಯಾ ಕೊಡ್ತೀನಿ ಅಂತ ಹೇಳೈತೆ. ಆ ಐಡಿಯಾ ಯಾರಿಗೂ ಗೊತ್ತಿಲ್ಲ, ಅದೇನಿರ್ಬೋದು ಆ ಐಡಿಯಾ ಅಂತ ಹೇಳಿ ನೀವು ಗೆಸ್ ಮಾಡಿ ನೋಡೋಣ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.